Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಳ್ಳಿ ನೋಡಿರಿ. ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ಬೆಳಗ್ಗೆನೆ ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ಏನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡಿದೆ ನೋಡಿರಿ. ಬನ್ನಿ ಫ್ರೆಂಡ್ಸ್, ಈಗ ಬೆಳಗ್ಗೆ ಒಂದಿಷ್ಟು ಉಪ್ಪಿಟ್ಟು ಮಾಡ್ಬೇಕಂತೇಳಿ ರವೆ ಹುರಿಲಾತೀನಿ ರೀ. ವೈನಿ ಮತ್ತು ದೊಡ್ಡಮ್ಮ ಬೇರೆ ಬೇರೆ ಕೆಲಸದಲ್ಲ ಬರೀ, ನಾನು ಕೂಡ ಒಂದಿಷ್ಟು ಉಪ್ಪಿಟ್ಟು ಮಾಡ್ಬೇಕಂತೇಳಿ ಸ್ಟಾರ್ಟ್ ಮಾಡಿ ನೋಡಿರಿ ಫ್ರೆಂಡ್ಸ್. ಆ ಬೆಳಗಿನ ರೂಟೀನ ನೋಡೋಣ್ರಿ, ಏನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತಿನ ಲಾಗು ಹಾಗೂ ಇವತ್ತಿನ ರೂಟೀನ್ ರೈತರ ಮನೆ ದಿನಚರಿ ನೋಡಿರಿ ಫ್ರೆಂಡ್ಸ್. ಅದು ರೈತರ ಮನೆಯಲ್ಲಿ ಬೆಳಗ್ಗೆ ಎದ್ಕೊಳ್ಳಿ ಎಷ್ಟು ಗಡಿಬಿಡಿ ಇರುತ್ತೆ, ಎಷ್ಟು ಕೆಲಸಗಳಿರುತ್ತಂತ, ರೈತರ ಮನೆಯಲ್ಲಿ ಯಾವ್ಯಾವ ರೀತಿ ಕೆಲಸ ಆಗುತ್ತಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ರೈತರ ಹೆಣ್ಮಕ್ಳು ಹಾಗೆ ರೈತರ ಮನೆಯಲ್ಲಿ ನೋಡಿ ಫ್ರೆಂಡ್ಸ್, ನಾನು ಕೂಡ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಯಾಕಂದ್ರೆ ದೊಡ್ಡಮ್ಮ ಬೇರೆ ಕೆಲಸದಲ್ಲಿ ಅದಾರ, ವೈನಿ ಬೇರೆ ಕೆಲಸದಲ್ಲಿ ಅದಾರ. ನಾನು ಕೂಡ ಉಪ್ಪಿಟ್ಟು ಮಾಡ್ಬೇಕು ಅಂದ್ಕೊಂಡು ನಾಷ್ಟಕ್ಕೆ ಉಪ್ಪಿಟ್ಟು ಮಾಡ್ಲಕತ್ತೀನಿ ನೋಡ್ರಿ. ಯಾಕಂದ್ರೆ ಇವತ್ತು ಬೆಳಗ್ಗೆ ರೊಟ್ಟಿ ಮಾಡ್ತಾಯಿಲ್ಲ. ರೊಟ್ಟಿ ಮಾಡಿದ್ರೆ ಬೆಳಗ್ಗೆ ರೊಟ್ಟಿನೇ ಊಟ ಮಾಡ್ತಾರೆ ನೋಡ್ರಿ. ಹಳ್ಳಿಗಳಲ್ಲಿ ಅಥವಾ ರೈತರ ಮನೆಯಲ್ಲಿ ಬೆಳಗ್ಗೆ ರೊಟ್ಟಿ ಉಂಡವರೇ ಗಟ್ಟಿ ಅನ್ನೋ ಹಾಗೆ ರೊಟ್ಟಿ ಊಟ ಮಾಡಿ ಮುಂದಿನ ಕೆಲಸ ಮಾಡೋದು. ನಾಷ್ಟ ಅದೆಲ್ಲ ಅಪರೂಪಕ್ಕೆ ನೋಡ್ರಿ ಮಾಡೋದು, ಅವಾಗೊಮ್ಮ ಅವಾಗೊಮ್ಮ. ನೋಡ್ರಿ ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ. ಉಪ್ಪಿಟ್ಟು ಮಾಡಬೇಕಾದ್ರೆ ನಾನು ಮೊದಲೇ ಗ್ಯಾಸಲ್ಲಿ ಸೈಡಿಗೆ ಇನ್ನೊಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೆ. ಯಾಕಂದ್ರೆ ಬಿಸಿ ಆಗ್ಲಿಕ್ಕೆ ಅರ್ಜೆಂಟ್ ಇರುವಾಗ ಈ ರೀತಿ ಒಂದು ಸೈಡು ಒಗ್ಗರಣೆಗಿಟ್ಟು ಇನ್ನೊಂದು ಸೈಡ ನೀರು ಇಟ್ಕೊಂಡ್ರೆ ಜಲ್ದಿನೇ ನೀರು ಬಿಸಿ ಆಗ್ತಾವೆ, ಉಪ್ಪಿಟ್ಟು ಕೂಡ ಅರ್ಜೆಂಟಲ್ಲಿ ರೆಡಿ ಆಗುತ್ತೆ ನೋಡಿ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾವು ಈ ರೀತಿ ಒಂದು ಸೈಡು ನೀರಿಟ್ಕೊಂಡು ಈಗ ನೀರು ಕೂಡ ಹೊಯ್ದಾಡ್ಲಕತ್ತವ್ರಿ. ಹಾಗೆ ಈ ಕಡೆ ವೈನಿ ಹುರುಳಿಕಾಳನ್ನ ಕುದಿಸಿಟ್ಕೊಂಡಾಡ್ರಿ. ಹುರುಳಿಕಾಳು ಪಲ್ಯ ರೀ ಇವತ್ತಿನ ಪಲ್ಯ. ದೇಹಕ್ಕೆ ತಂಪು ಕೂಡ ಹುರುಳಿಕಾಳು. ಈ ನೋಡ್ರಿ, ಈ ರೀತಿ ಹುರುಳಿಕಾಳನ್ನ ಒಂದು ಸ್ವಲ್ಪ ಕಲ್ಗಲ್ದೊಳಗೆ, ನಾವು ಇದಕ್ಕೆ ಕಲ್ಗಲ್ ಅಂತೀವಿ ಫ್ರೆಂಡ್ಸ್. ಹಾಗೆ ಲೈಟ್ ಇದ್ದರೆ ಮಿಕ್ಸಿಗೆ ಹಾಕೋಬೋದು, ಆದ್ರೆ ತೋಟದ ಮನೆ ಇರೋದ್ರಿಂದ ಲೈಟ್ ಜಾಸ್ತಿ ಇರಂಗಿಲ್ಲ ರೀ, ಟೈಮ್ ಟು ಟೈಮ್ ಇರ್ತಾವೆ. ಹಾಗೆ ವೈನಿ ಈ ಕಡೆ ಕಲ್ಲಲ್ಲಿನೇ ಹುರುಳಿಕಾಳನ್ನ ತಿಕ್ಕೊಳಕತ್ತಾಳ್ರಿ. ಅದಕ್ಕೆ ನಾವು ಹುರುಳಿ ಟಕ್ ಮಾಡ್ತೀವಿ ರೀ ಫ್ರೆಂಡ್ಸ, ಹುರುಳಿ ಟಕ್ ಅಂತೀವಿ ಅದಕ್ಕೆ. ಹುರುಳಿಲಿಂದ ಮಾಡಿರೋದು ಪಲ್ಯ ಮಾತ್ರ ಮಸ್ತ್ ಆಗುತ್ತೆ. ರೊಟ್ಟಿ ಒಳಗೆ, ಚಪಾತಿ ಒಳಗೆ ಟೇಸ್ಟ್ ಅಂದರೆ ರೊಟ್ಟಿ ಒಳಗನೆ ಟೇಸ್ಟ್ ಅನಿಸುತ್ತೆ ರೀ. ಚಪಾತಿ ಒಳಗೂ ಉಣ್ಬೋದು, ಪರವಾಗಿಲ್ಲ. ನೋಡಿರಿ, ನಾನು ಈ ಸೈಡು ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ, ವೈನಿ ಆ ಸೈಡು ಹುರುಳಿಕಾಳನ್ನ ತಿಕ್ಕೋತಾ ಇದ್ದಾಳೆ. ಒಳ್ಳ ಅಂತೀವಲ್ಲ ಫ್ರೆಂಡ್ಸ, ಒಳ್ಳ ಇದ್ದರೂ ಕೂಡ ಒಳದಲ್ಲಿ ಕೂಡ ತಿಕ್ಕೋಬೋದು. ಇನ್ನೆಲ್ಲಿ ಮತ್ತೆ ಒಳ್ಳಕ್ಕೆ ಹೋಗಿ ತಿಕ್ಕಲಿ ಅಂಥೇಳಿ ವೈನಿ ಕಲ್ಗಲ್ದಾಗೆ ಈ ರೀತಿ ರೆಡಿ ಮಾಡಿಕೊಡ್ಲಾ ಆತಾಡ್ರಿ. ನಾನು ಒಗ್ಗರಣೆ ಹಾಕ್ಬೇಕು ಅಂದ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಸೈಡು ಬೆಳಗ್ಗೆನೇ ಅಣ್ಣ ಹೊಲ್ದನ ಕೆಲಸ ಸ್ಟಾರ್ಟ್ ಮಾಡ್ಯಾನ್ರಿ. ಯಾಕಂದ್ರೆ ರೈತರ ಫ್ಯಾಮ್ಲಿ ಇದು ಸದ್ಯ ಬಿತ್ತುವ ಸೀಸನ್ ರೀ ಫ್ರೆಂಡ್ಸ. ಬೆಳಗ್ಗೆ ಎದ್ದ ಕೂಡಲೇ ಸಾಯಂಕಾಲ, ಬೆಳಗ್ಗೆ ಎದ್ದ ಕೂಡಲೇ ಸ್ಟಾರ್ಟ್ ಆಯಿತು ಅಂದ್ರೆ ಸಾಯಂಕಾಲ ಪೂರ್ಣ 7 ಗಂಟೆವರೆಗೆ ತನಕ ಅವರಿಗೆ ರೈತರಿಗೆ ಟೈಮೇ ಸಿಗಂಗಿಲ್ಲ ರೀ. ಯಾಕಂದ್ರೆ ಈಗ ಟ್ಯಾಕ್ಟ್ರದ್ದು ಟ್ಯಾಕ್ಟ್ರ್ ಬಂದದ್ರಿ ಫ್ರೆಂಡ್ಸ್. ಈಗೆಲ್ಲ ಎತ್ತುಗಳಿದು ಬಿತ್ತದು ಹೋಗೇ ಬಿಟ್ಟದ. ಟ್ಯಾಕ್ಟ್ರ್ ಬಂದದ ಮಡ್ಕೆ ಸಾಲು ಹಾಕ್ಲಿಕ್ಕೆ, ಅಂದ್ರೆ ಹತ್ತಿ ಬಿತ್ತನೆ ಮಾಡೋದದ ರೀ ಇವತ್ತು. ಅದ್ರ ಸಲುವಾಗಿ ಬೆಳಗ್ಗೆನೇ ಟ್ಯಾಕ್ಟ್ರನ್ನ ಬಂದದ್ರ ಅಣ್ಣ ಟ್ಯಾಕ್ಟ್ರ್ ಕಡೆ ಹೋಗಿ ನಿಂತಾರ. ಈ ರೀತಿ ಅದ ನೋಡಿರಿ ಫ್ರೆಂಡ್ಸ. ಇಲ್ಲೇ ಹೊಲದಲ್ಲಿ ಮನೆ ಇರೋದ್ರಿಂದ ನಾವು ಬೆಳಗ್ಗೆನೇ ಎಲ್ಲ ಕೆಲಸಗಳಾಗ್ತವೆ. ನಮ್ಮೂರಲ್ಲಿ ನಮ್ಮ ಬಂದಾಳದಲ್ಲಿ ಅಂತೂ 95% ಅನ್ಬೋದು ರೀ ಫ್ರೆಂಡ್ಸ. 95% ಜನ ತೋಟದ ಮನೆಯಲ್ಲೇ ಇರೋದು ನೋಡಿರಿ. ಈ ಸೈಡು ನಮ್ಮ ದೊಡ್ಡಮ್ಮ ಕೂಡ ಚಪಾತಿ ನಡ್ಸ್ಯಾಳ, ಆ ಕಡೆ ವೈನಿ ಪಲ್ಯ ಮಾಡ್ಲಕ್ಬೇಕಂತ ಅದು ರೆಡಿ ಮಾಡ್ಲಕತ್ತಾಳ ನೋಡಿರಿ. ಈ ಥರ ಹುರುಳಿನ ಸ್ವಲ್ಪ ಕಲ್ಗಲ್ದಾಗ ಪೇಸ್ಟ್ ಮಾಡಿಕೊಂಡ್ರು ಇದನ್ನು ನಾನು ಒಗ್ಗರಣೆ ಹಾಕ್ತೀನಿ ರೀ ಫ್ರೆಂಡ್ಸ. ತುಂಬಾ ಟೇಸ್ಟಿಯಾಗಿರುತ್ತೆ. ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ ರೀ. ರೊಟ್ಟಿ ಒಳಗೆ ಮಾತ್ರ ಭಾರಿ ಒಂದು ನಂಬರಿ. ಕಟ್ಟಿ ರೊಟ್ಟಿ ಇದ್ದು ಅಂದರೆ ಇನ್ನೂ ಟೇಸ್ಟ್ ಆಗುತ್ತೆ ನೋಡಿರಿ. ಅದಕ್ಕೆ ಸ್ವಲ್ಪ ಜೀರಿಗೆ, ಸಾಸಿವೆ, ಕರಿಬೇವು ಹಾಗೆ ಉಳ್ಳಾಗಡ್ಡಿನ ಹಾಕ್ಕೊಂಡು ಈ ರೀತಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನೋಡಿರಿ. ಈಗ ಒಂದಿಷ್ಟು ಖಾರಕ್ಕೆ ಅಂಥೇಳಿ ಕೆಂಪು ಖಾರ ಹಾಗೆ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದಿಷ್ಟು ಹುಣಸೆ ರಸ ಹಾಕ್ಕೋಬೇಕ್ರಿ. ಹುಣಸೆ ರಸ ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಾಗುತ್ತೆ ನೋಡಿರಿ. ಒಂದಿಷ್ಟು ನೀರು ಹಾಕ್ಕೊಂಡು ಒಂದು ಸ್ವಲ್ಪನೇ ಬೆಲ್ಲ ಹಾಕೋತಾ ಇದ್ದೀನಿ. ಹುರುಳಿ ಒಳಗಿನ ಏನು ನೀರು ತಗೊಂಡಿದ್ದೀವಲ್ರಿ, ಅದು ನೀರು ಕೂಡ ವೇಸ್ಟ್ ಮಾಡಬಾರ್ದು. ಅದನ್ನೇ ನಾನು ಹುರುಳಿ ಪೇಸ್ಟ್ ಮಾಡಿರೋದಕ್ಕೆ ಹಾಕ್ಕೊಂಡು ಈ ರೀತಿ ನಾನು ಒಗ್ಗರಣೆಗೆ ಸೇರಿಸ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ. ಈಗ ಹುರುಳಿ ಟಕ್ ಅಂತೀವಿ ನಾವು ಇದಕ್ಕೆ. ಹುರುಳಿ ಟಕ್ಕು ರೆಡಿ ಆಯ್ತು ನೋಡಿರಿ. ನೋಡಿ ಫ್ರೆಂಡ್ಸ, ಈಗ ವೈನಿ ಮತ್ತು ದೊಡ್ಡಮ್ಮ ಊಟ ಗೀಟ ಮುಗಿಸ್ಕೊಂಡು ಈಗ ಹೊಲದಲ್ಲಿನ ಕೆಲ್ಸಕ್ಕೆ ಹೊಂಟಾರಿ. ಯಾಕಂದ್ರೆ ವೈನಿ ಮತ್ತು ರಿಟರ್ನ್ 12 ಗಂಟೆ ಒಳಗಡೆನೆ ಮತ್ತು ಊರಾಗ ಪಂಚಾಯತಿಗೆ ಗೌರ್ಮೆಂಟ್ ಕೆಲಸ ಅದ, ಗೌರ್ಮೆಂಟ್ ಜಾಬ್ ಮಾಡ್ತಾರೆ, ಹೋಗ್ಬೇಕು ರೀ ಅವ್ರು. ಅದ್ರ ಸಲುವಾಗಿ ಒಂದಿಷ್ಟು ಸದಿ ಉಳ್ದದ ಅಂದರೆ ಕಸ ತೆಗಿಯೋದದ ಅಂಥೇಳಿ ಬೆಳಗ್ಗೆನೆ ಸ್ವಲ್ಪ ಒಂದಿಷ್ಟು ನಾಷ್ಟ ಅದು ಮಾಡಿಕೊಂಡು ಅವರು ಕೂಡ ಹೊಂಟಾರ ನೋಡ್ರಿ. ಈ ಸೈಡು ಅಣ್ಣ ಹೊಲದ್ದು ಗಳೆ ತೋರ್ಸಿದ್ನಲ್ರಿ ಫ್ರೆಂಡ್ಸ್, ಅದೇ ಹೊಲಕ್ಕೆ ಈಗ ಹತ್ತಿ ಬೀಜನ ಹಾಕ್ತಾರೆ ನೋಡ್ರಿ. ಈ ರೀತಿ ಮಷಿನ್ ಅದ ರೀ. ಈ ರೀತಿ ಮಷಿನ್ದೊಳಗೆ ಹತ್ತಿ ಬೀಜನ ಹಾಕೋಬೋದು. 4 ಜನ ಮಾಡೋ ಕೆಲಸನ ಈ ಮಷಿನ್ ಒಂದೇ ಕೆಲಸ ಮಾಡುತ್ತೆ ನೋಡ್ರಿ. ಈಗೆಲ್ಲ ಟೆಕ್ನಾಲಜಿ ಮುಂದದ ರೀ, ರೈತರಿಗೆ ಎಲ್ಲ ರೀತಿ ಅನುಕೂಲ ಅದ. ಆದ್ರೆ ನೋಡ್ರಿ, ಈ ರೀತಿ ಒಂದು ಬಾಕ್ಸ್ನೊಳಗೆ ಹತ್ತಿ ಬೀಜನ ಹಾಕ್ಕೊಂಡು ನಾವು ಅದೇನು ಕಾಣಿಸ್ಲಾತವಲ್ರಿ, ಅದ್ರೊಳಗಿನ ಬೀಜ ಬೀಳ್ತಾವೆ ಗ್ಯಾಪ್ ಇಷ್ಟಿಷ್ಟೇ ಪೂಟಿಗೆ ಅಂಥೇಳಿ ಈ ರೀತಿ ನೋಡ್ರಿ ಅಣ್ಣ ತೋರಿಸ್ತಾ ಇದ್ದಾನಲ್ಲ ನಿಮ್ಗೆ. ಈ ರೀತಿ ಮುಂದಕ್ಕೆ ಸಾಲಿನೊಳಗೆ ಅಂದ್ರೆ ಹತ್ತಿ ಸಾಲಿನೊಳಗೆ ಈ ರೀತಿ ಹಾಕ್ಕೊಂಡ್ರೆ ಬೀಜಗಳು ಕರೆಕ್ಟಾಗಿ ಬೀಳ್ತಾವೆ ನೋಡಿರಿ ಫ್ರೆಂಡ್ಸ. ನೋಡಿರಿ ತೋರಿಸ್ತಾ ಇದ್ದೀನಿ ನಿಮ್ಗೆ. ಈ ಪರ್ಸಿ ಮ್ಯಾಗೆ ಅಣ್ಣ ತೋರಿಸಿದ್ರು ಒಂದೊಂದು ಬೀಜನೇ ಈ ರೀತಿ ಗ್ಯಾಪ್ ಗ್ಯಾಪ್ ಗ್ಯಾಪಿಗೆ ಬೀಳ್ತಾವ್ರಿ. ತುಂಬಾ ಅನುಕೂಲ ಅದ ನೋಡಿರಿ ಫ್ರೆಂಡ್ಸ. 4 ಜನ ಮಾಡೋ ಕೆಲಸ ಈ ಮಷಿನ್ ಒಂದೇ ಮಾಡ್ತದೆ ನೋಡಿರಿ. ಇಷ್ಟೊಂದು ಬೀಜ ಅದ ಮತ್ತು ಗ್ಯಾಪ್ ಬಿಟ್ಟು ಇಷ್ಟೊಂದು ಬೀಜ ಅದ. ಅದು ಏನು ಕರೆಕ್ಟ್ ಸೆಟ್ಟಿಂಗ್ ಕುಂದರ್ಸಿದ್ರೆ ಆಯಿತು, ಕರೆಕ್ಟಾಗಿ ಬೀಳ್ತಾವೆ ನೋಡಿರಿ. ನೋಡಿ ಅಣ್ಣ ಕೂಡ ಅಲ್ಲಿ ಬೀಜ ಹಾಕ್ತಾ ಇದ್ದಾನೆ ನೋಡ್ರಿ ಫ್ರೆಂಡ್ಸ. ಅಂದ್ರೆ ಹೊಲದಾಗ ಮಡ್ಕೆ ಸಾಲು ಅಂತ ಅಂತಾರೆ ಅದಕ್ಕೆ. ಮಡ್ಕೆ ಸಾಲು ಬೆಳಗ್ಗಿನ ಟ್ರಾಕ್ಟರ್ಲಿಂದ ಹಾಕ್ಸ್ಯಾನ್ರಿ. ಈಗ ಅಣ್ಣ ಒಬ್ಬನೇ ಈ ರೀತಿ ಬೀಜನ ಹಾಕ್ಲಕತ್ತಾನ್ರಿ. 4-5 ಜನ ಹೆಣ್ಮಕ್ಳು ಮಾಡೋ ಕೆಲಸ ಈ ಮಷಿನ್ ಒಂದೇ ಮಾಡ್ತದೆ ನೋಡ್ರಿ ಫ್ರೆಂಡ್ಸ. ತುಂಬಾ ಅನುಕೂಲ ನೋಡ್ರಿ. ನಿಮಗೂ ಕೂಡ ಈ ರೀತಿ ನಿಮ್ಮ ಕಡೆನೂ ಈ ರೀತಿ ಮಷಿನ್ ಇದ್ರೆ ಹೆಣ್ಮಕ್ಳು.
ಮಕ್ಕಳಿಗೆ ಹಚ್ಚಿ ಉರ್ಸೋ ಆಗಿ ಹತ್ತಿ ಬೀಜನ ಹಾಕೋ ಬದಲು ಈ ರೀತಿ ಮಷಿನ್ದೊಳಗೆ ಕೂಡ ನಾವು ಹಾಕೋಬೋದು. ಅರ್ಜೆಂಟಲ್ಲಿ ಒಂದೇ ದಿನದಲ್ಲಿ ನಾವು 4ರಿಂದ 5 ಪ್ಯಾಕೆಟ್ ಆರಾಮ ಊರ್ಬೋದು ನೋಡಿರಿ ಫ್ರೆಂಡ್ಸ. ನೋಡಿರಿ ಕಾಣಿಸ್ತಾ ಇದೆ, ಏನು ನಿಂದ್ರಂಗಿಲ್ಲ ಏನಿಲ್ಲ. ಸ್ಪೀಡಾಗಿ ನಾವು ಯಾವ ರೀತಿ ಹೋಗ್ತೀವೋ ಅದೇ ರೀತಿ ಅದು ಮಷಿನ್ನ ತಳ್ಕೊತ ಹೋದರೆ ಸಾಕು, ಬೀಜ ಕರೆಕ್ಟಾಗಿ ಬೀಳ್ತಾವ್ರಿ. ರೈತರ ಕೆಲಸ ಗಡಿಬಿಡಿ ಕೆಲಸ ಅಂದರೆ ಭೂಮಿಗೆ ಬೀಜ ಹಾಕ್ಬೇಕಲ್ರಿ. ಬೆಳಗ್ಗೆನೇ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ. ನೋಡಿರಿ ನಾನು ಕೂಡ ಮನೆಯಲ್ಲಿ ಕುಳಿತು ನೋಡ ಭಾಳಷ್ಟು ದಿನಗಳಾಯಿತು, ನೋಡ್ಬೇಕು ಅಣ್ಣನ ಹೊಲ ಅಂದ್ಕೊಂಡು ನಾನು ಹಾಗೆ ನಮ್ಮ ಅಣ್ಣನ ಮಗಳು ಕೂಡಿ ಆ ಕಡೆ ಹೊಲ ಬಿತ್ತಲತ್ತನ್ರಿ ಅಣ್ಣ. ಆ ಸೈಡು ದೊಡ್ಡಮ್ಮ ಮತ್ತು ವೈನಿ ಕಸ ತೆಗಿಲಕತ್ತಾರ, ಅವ್ರ ಬಳಿ ಹೋಗ್ಬೇಕಂತೇಳಿ ಹೋಗ್ತಾ ಇದೀವಿ ನೋಡಿ ಫ್ರೆಂಡ್ಸ. ಅಣ್ಣ ಹೇಳ್ತಾ ಇದ್ದಾನೆ ಅಲ್ಲಿ ಸ್ವಲ್ಪ ವಯರ್ ಅದಾವ, ಕರೆಂಟಿಂದು ವಯರ್ ಅದ ನೋಡಿ ಹೋಗ್ರಿ ಅಂತ ಹೇಳ್ತಾ ಇದ್ರು ಅಣ್ಣ. ನೋಡಿರಿ 4 ಜನ ಮಾಡೋ ಕೆಲಸ ಈ ಮಷೀನು ಒಂದೇ ಮಾಡ್ತಾ ಇದೆ. ನೀವು ಕೂಡ ನಿಮ್ಮ ಸೈಡ್ ಕೂಡ ಈ ರೀತಿ ಇದ್ರೆ ನೀವು ನಿಮ್ಮ ನಿಮ್ಮ ಹೊಲದಲ್ಲಿ ಯಾವ ರೀತಿ ಮಾಡ್ತೀರಿ, ನಿಮ್ಮ ಸೈಡು ಯಾವ ರೀತಿ ಮಾಡ್ತಾರಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನೋಡಿ ನಾವು ಕೂಡ ಈಗ ನಮ್ಮ ವೈನಿ ಹಾಗೆ ನಮ್ಮ ದೊಡ್ಡಮ್ಮ ಕಸ ತೆಗೆಯೋ ಹೊಲಕ್ಕೆ ಬಂದೇವು ನೋಡಿ ಫ್ರೆಂಡ್ಸ. ಸುಮ್ಮನೆ ಮನೆಯಲ್ಲಿ ಕುಳಿತುಕೊಂಡು ಏನು ಮಾಡೋದಂತೇಳಿ ಈ ಸೈಡ್ ಬಂದೇವು ನೋಡ್ರಿ. ಅಣ್ಣ ಈ ತಳಗಿನ ಪಟ್ಟಿ ಒಳಗೆ ಲಿಂಬೆ ಗಿಡ ಹಚ್ಚನ್ರಿ. ಈಗ ಒಂದು 8ರಿಂದ 9 ತಿಂಗಳೇನಾಯ್ತಂತ ಅಂದ್ರಿ ಫ್ರೆಂಡ್ಸ. ಇದು ನೋಡ್ರಿ ನಮ್ಮ ರೈತರ ಗಡಿಬಿಡಿ ಜೀವನ ಇದೇ ರೀತಿ ಇರುತ್ತೆ ನೋಡಿ ಫ್ರೆಂಡ್ಸ. ನಾವು ಕೂಡ ಮೊದಲೆಲ್ಲ ಇದೇ ರೀತಿ ಹೊಲ್ದಂಗೆ ಕೆಲಸ ಇತ್ತು. ಹಣೆ ಬರೋನೋ ಗೊತ್ತಿಲ್ಲ, ನನ್ನ ದುರಾದೃಷ್ಟನೋ ಗೊತ್ತಿಲ್ಲ, ನಮ್ಮ ಟೈಮ್ ಈ ರೀತಿ ಅದ. ಮಣ್ಣಲ್ಲಿ ಕಾಲಿಟ್ರೇ ಕಾಲಿಗೆ ಏನೋ ಒಂಥರ ಅದ್ರ ಫೀಲೇ ಬೇರೆ ರೀ ಫ್ರೆಂಡ್ಸ. ಅಂದ್ರೆ ರೈತರ ಹೊಲ ಮನೆ ಈ ರೀತಿ ತುಂಬಾ ಖುಷಿ ಆಗುತ್ತೆ ನೋಡಿ ಫ್ರೆಂಡ್ಸ. ಹೊಲ್ದನಿ ವಾತಾವರಣ, ಯಾಕಂದ್ರೆ ನಮ್ಮ ಕಡೆ ಎಲ್ಲ ಹೊಲದಾಗೆ ಜಾಸ್ತಿ ಇರೋದು. ನಾವು ಕೂಡ ಹೊಲ್ದನ ಮನೆಯಾಗೆ ರೀ, ನಮ್ಮ ಅಣ್ಣ ಕೂಡ ಹೊಲ್ದನ ಮನೆ. ನಮ್ಮ ಆಲ್ಮೋಸ್ಟ್ ಆಲ್ ನಮ್ಮ ಬಂದಾಳ ಗ್ರಾಮದಲ್ಲಿ ಎಲ್ಲರೂ ಜಾಸ್ತಿ ಜನ ಹೊಲದಲ್ಲೇ ಅದಾರ ರೀ. ವೈನಿ ದೊಡ್ಡಮ್ಮ ಕಸ ತೆಗಿಲಕತ್ತಾರ ನೋಡ್ರಿ ಇಲ್ಲಿ.
ಬಕೆಟ್ ನಾ ಬರ್ತೀರ, ನಾ ಫೋನ್ ಹಚ್ಬೇಕಂದ್ರೆ ಎಲ್ಲಿ ಬರ್ತಾರ ಬಿಟ್ನಲ್ಲ ಬಕೆಟ್ ಕಲ್ ಉಳ್ಳಾಗಡ್ಡಿ ಯಾರು ಚಲೋನೇ ಯಾವ ಉಳ್ಳಾಗಡ್ಡಿ. ಬಿಡು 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 ಬಿಡು.
ನೋಡ್ರಿ, ನಮ್ಮ ಮಮ್ಮಿ ಸತ್ಯಾಕತ್ತಾರಿ.
ನೋಡಿ ಫ್ರೆಂಡ್ಸ್, ಈಗ ನಾವು ಕೂಡ ಹೊಲದಲ್ಲಿ ಬಂದು ವೈನಿ ಪಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದ್ರೆ ವೈನಿ ಸದಿ ತೆಗಿಲಾತಾಳ್ರಿ, ಕಸ ಅಂತೀವಿ ಸದಿ ಕೂಡ ಅಂತೀವಿ, ಸದಿ ತೆಗಿಲಕತ್ತಾಳ ನೋಡ್ರಿ. ಈ ನಿಂಬೆ ಗಿಡ ಸಾಲ ಏನಾದ್ರೆ ಪೂರ್ಣ ಹೊಲನ ಲೂಟ್ರ್ ಹೊಡೆದಾರಿ ಟ್ರಾಕ್ಟರ್ಲಿ. ಈ ಲೈನ್ದಾಗ ಗಿಡಗಳಿರೋ ಲೈನ್ದಾಗ ಟ್ರಾಕ್ಟರ್ ಹೋಗಂಗಿಲ್ಲ, ಸ್ವಲ್ಪ ಕೈ ಸದಿ ತೆಗಿಬೇಕಂತೇಳಿ ವೈನಿ ಮತ್ತು ದೊಡ್ಡಮ್ಮ ಬಂದು ಕೈ ಸದಿ ತೆಗಿಲಕತ್ತಾರೆ ಫ್ರೆಂಡ್ಸ. ಇನ್ನೂ 2ರಿಂದ 3 ಬೆಳೆ ಇದರಲ್ಲಿ ತೊಗೋಬೋದು ನಾವು. ಯಾಕಂದ್ರೆ ಮಧ್ಯದೊಳಗೆ ಇನ್ನೂ ಜಾಸ್ತಿ ಜಾಗ ಅದಲ್ರಿ, ಅದ್ರ ಸಲುವಾಗಿ ಇದ್ರಾಗ ಇನ್ನೂ ಉಳ್ಳಾಗಡ್ಡಿ ಬಿತ್ತೋ ಪ್ಲ್ಯಾನ್ ಇದೆ ರೀ. ಅಣ್ಣಾಗ ಉಳ್ಳಾಗಡ್ಡಿ ಹಾಕ್ತಾರೆ, ಇಲ್ಲಾಂದ್ರೆ ತೊಗರಿನೂ ಬಿತ್ಬೋದು, ಹತ್ತಿನೂ ಮಾಡ್ಬೋದು. ಇನ್ನೂ ಒಂದು ಸ್ವಲ್ಪ ನಿಂಬೆ ಗಿಡ ದೊಡ್ಡ ಆಗತ್ತನ ಇದ್ರೊಳಗೆ ನಾವು ಇನ್ನೂ ಬೆಳೆಗಳನ್ನ ತೊಗೋಬೋದು ನೋಡಿರಿ ಫ್ರೆಂಡ್ಸ. ನಿಂಬೆ ಗಿಡ ದೊಡ್ಡ ಆದವು ಅಂದ್ರೆ ಪೂರ್ಣ ಜಾಗನೇ ಅದಕ್ಕೆ ಬೇಕ್ರಿ. ಈಗ ಹೊಲ ಎಷ್ಟು ಗಿಡಗಳು ಎಷ್ಟು ಗ್ಯಾಪ್ ಗ್ಯಾಪ್ ಕಾಣ್ತಾವಲ್ರಿ, ದೊಡ್ಡ ಆದವು ಅಂದ್ರೆ ಪೂರ್ಣ ಗಿಡ ಗಿಡಕ್ಕೆ ಹತ್ಕೊಂಡು ಬಿಡ್ತಾವ್ರಿ. ಅಂದ್ರೆ ಜಾಗ ದೊಡ್ಡದು ಬೇಕ್ರಿ ಫ್ರೆಂಡ್ಸ ಗಿಡಕ್ಕೆ.
ನಿಂಬೆ ಗಿಡಕ್ಕೆ. ನಿಂಬೆ ಗಿಡದಕ್ಕಿಂತ ಆದಾಯ ಬೇರೊಂದಿಲ್ಲ ಅಂತ ಅನ್ಬೋದು ನೋಡ್ರಿ. ಯಾಕಂದ್ರೆ ನಿಂಬೆ ಗಿಡದಾಗ ಜಾಸ್ತಿನೇ ಲಾಭ ಇದೆ ಫ್ರೆಂಡ್ಸ್. 12 ತಿಂಗಳ ನಿಂಬೆಕಾಯಿ ಆಗ್ತವೆ. 12 ತಿಂಗಳ ನಿಂಬೆಕಾಯಿಂದ ನಾವು ಆದಾಯನ ತೊಗೋಬೋದು. ಯಾಕಂದ್ರೆ ಬೇಸಿಗೆಯಲ್ಲಿ ಮಾತ್ರ ಸಿಕ್ಕಾಪಟ್ಟೆ ರೇಟ್ ಇರುತ್ತೆ. ಈಗ ನೋಡ್ರಿ ಸದ್ಯಕ್ಕೆ 2000ರಿಂದ 3,500 4,000 ತನಕ ರೇಟ್ ಅದ ರೀ ಫ್ರೆಂಡ್ಸ ಒಂದು ಡಾಗಿಗೆ. ಮೊನ್ನೆ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡು ನಿಮ್ಮ ಜೊತೆ. ಏನು ಒಂದು ಪಿಸ್ವಿ ಕಾಣುತ್ತಲ್ರಿ, ಆ ಪಿಸ್ವಿಗೆ 2ರಿಂದ 3,500 ತನಕ ರೇಟ್ ಅದ ರೀ ಸದ್ಯಕ್ಕೆ. ಅಂದ್ರೆ ಕಾಯಿ ಕಮ್ಮಿ ಇದ್ವಪ್ಪ ಅಂದ್ರೆ ರೇಟ ಜಾಸ್ತಿ ಇರುತ್ತೆ ರೀ. ರೇಟ್ ಜಾಸ್ತಿ ಇದ್ದು, ಕಾಯಿ ಜಾಸ್ತಿ ಇದ್ದು ಅಂದ್ರೆ ರೇಟ್ ಕಮ್ಮಿ ಆಗುತ್ತೆ ಫ್ರೆಂಡ್ಸ್. ಅಂದರೆ ಎಲ್ಲ ಕಡೆ ಮಾಲ್ ಬತ್ತು ಅಂದ್ರೆ ರೇಟು ಕಮ್ಮಿ ಆಗುತ್ತೆ.
ನೋಡ್ರಿ ನಿಂಬೆ ಗಿಡ ಇನ್ನ ಸಣ್ಣ ಸಣ್ಣ ಅದಾವ್ರಿ ಫ್ರೆಂಡ್ಸ. ಇದ್ರದ್ದು ಫಲ ಸಿಗಬೇಕಂದ್ರೆ ಕಮ್ಮಿ ಅಂದ್ರೆ 3ರಿಂದ 4 ವರ್ಷ ಬೇಕು. ಇದು ದೊಡ್ಡ ಆಗಸ್ಟ್ ತನ ಎಷ್ಟೇನು ಕುಲ್ಲ ಜಾಗ ಅದಲ್ರಿ, ಇದ್ರೊಳಗೆ ನಡ್ಬರ್ಕ ಏನಾದರೂ ಬಿತ್ಕೋಬೋದು. ತೊಗರಿ ಆಗಲಿ, ಉಳ್ಳಾಗಡ್ಡಿ ಆಗಲಿ, ಇನ್ಯಾವುದೇ ರೀತಿ ಬೆಳೆಗಳನ್ನ ಬೆಳ್ಕೋಬೋದು ನಾವು. ಯಾಕಂದ್ರೆ ಗಿಡ ದೊಡ್ಡ ಆಗುತ್ತನ ಇಷ್ಟು ಜಾಗನೂ ವೇಸ್ಟ್ ಆಗುತ್ತೆ. ಅದ್ರ ಸಂಬಂಧ ಇಲ್ಲಿ ನಡ್ಬರ್ಕ ಏನಾದರೂ ಬೆಳ್ಕೋತಾರ್ರಿ. ಇದು ಪೂರ್ಣ ಟ್ಯಾಕ್ಟ್ರದು ನೇಗ್ಲಿ ಅಂದ್ರೆ ಏನು ಲೂಟ್ರ್ ಹೊಡ್ಸ್ಯಾರಲ್ಲ, ಟ್ಯಾಕ್ಟ್ರದು ಲೂಟ್ರ್ ಹೊಡ್ಸ್ಯಾರ. ಇದು ಈ ಲೈನ್ದಾಗ ಇದು ಗಿಡ ಅದಾವ ಅಂತೇಳಿ ಹೋಗಿಲ್ರಿ ಅದು ಸದಿ. ಅದೆಷ್ಟೇ ನಡ್ಬರ್ಕ ಎಷ್ಟು ಉಳ್ದದ ಅಷ್ಟ್ರದ್ದು ಸದಿ ತೆಗಿಲಕತ್ತಾರ ನೋಡ್ರಿ. ಕಸ ತೆಗಿಲಕತ್ತಾರ. ನಮ್ಮ ಉತ್ತರ ಕರ್ನಾಟಕದ ಸೈಡೆಲ್ಲ ನಾವು ಇದಕ್ಕೆ ಸದಿ ಅಂತೀವಿ.
ಕಸನು ಕಸನು
ಕಸ ಜಾಸ್ತಿ ಕಮ್ಮಿ, ಕಸ ಅನ್ನಂಗಿಲ್ಲ ಯಾರು. ನಾಗಠಾಣ ಕಡೆ ಕಸ ಅಂತಾರ. ನಮ್ಮ ಕಡೆ ನಮ್ಮ ಸಿಂದಗಿ ತಾಲೂಕು, ನಮ್ಮ ಗುಲ್ಬರ್ಗ ಜಿಲ್ಲೆ ಸದಿ ತೆಗೆದು ನೋಡ್ರಿ ಕಾಣಿಸ್ತಾ ಇದಿಲ್ಲ. ಎಷ್ಟು ಸಣ್ಣ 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 ನಿಂಬೆ ಗಿಡ. ಈಗ ಒಂದು 8 ತಿಂಗಳ ಏನೋ ಆಯ್ತು ರೀ ಹಚ್ಚಿ. ನೋಡ್ರಿ ಎಷ್ಟು ನಿಂಬೆ ಗಿಡಗಳು ಹಚ್ಕೊಂಡಾರಿ. ಸಣ್ಣ ಸಣ್ಣ ಅದಾವಿನ, ಒಂದು 8ರಿಂದ 9 ತಿಂಗಳಾಗಿರ್ಬೋದು ಇವು ಗಿಡಗಳು ಹಚ್ಚಿ. ನೋಡ್ರಿ ಮಾವಿನ ಗಿಡ ರೀ ಫ್ರೆಂಡ್ಸ, ಮಾವಿನ ಗಿಡ. ಇದು ಸೀತಾಫಲ, ತೆಂಗಿನ ಗಿಡ. ರೈತರು ಹೊಲದಲ್ಲಿ ಬೆಳೆದಿರೋ ಕುಡ್ದಿರೋ ಕಾಯಿನೇ ಬೇರೆ ರೀ, ಹೊರಗಡೆ ಕೊಂಡು ತಂದ ಕಾಯಿನೇ ಬೇರೆ. ಮಾವಿನ ಗಿಡ ನೋಡ್ರಿ ಎಷ್ಟು ಅದಾವ, ಒಂದು 5ರಿಂದ 6 ಮಾವಿನ ಗಿಡ ಅದಾವ, ಪೇರು ಗಿಡ ಅದಾವ, ಹಾಗೆ ಚಿಕ್ಕು ಗಿಡ.
ಆ ಕಡೆ ಕೊಯ್ತಾಳ ಖಾಲಿ.
ರೌಂಡ್ ಕೈ ಕಾಮನ್.
ನೋಡ್ರಿ, ನಾವು ಕೂಡ ಈ ಸೈಡ್ ಬಂದು ಗಿಡಗಳನ್ನು ನೋಡ್ಕೊತಾ ನಿಂತಿದ್ದೇವ್ರಿ ಫ್ರೆಂಡ್ಸ. ತುಂಬ ವರ್ಷಗಳಾಯ್ತು ಅನ್ಬೋದು, ಯಾಕಂದ್ರೆ ಒಂದು 6ರಿಂದ 7 ವರ್ಷ ಆಯ್ತಂತೆ ನಾನು ಈ ಸೈಡು ಹೊಲದಾಗ ಬಂದಿದ್ದಿಲ್ಲ ರೀ ಫ್ರೆಂಡ್ಸ. ಯಾಕಂದ್ರೆ ನಾವು ಕೂಡ ಆವಾಗವಾಗ ನಮ್ಮ ಹೊಲದಲ್ಲಿ ಕೆಲಸ ಮಾಡುವಾಗ ನಮ್ಗೆ ಇಷ್ಟು ದಿನ ಬಂದೇವಂದ್ರೂ ಕೂಡ ಒಂದು 4 ದಿನ 5 ದಿನ ಆದ್ರೆ ಮತ್ತೆ ರಿಟರ್ನ್ ಕರ್ಕೊಂಡು ಹೋಗ್ತಿದ್ರು. ಯಾಕಂದ್ರೆ ಈಗ ನಾವು ಏನು ಕೆಲಸ ಮಾಡೋ ಪರಿಸ್ಥಿತಿಯಲ್ಲಿಲ್ಲ, ಇಲ್ಲೇ ಇದ್ರೂ ಅಷ್ಟೇ ಅಲ್ಲಿದ್ದರೆ ಅಷ್ಟೇ ಅಂದ್ಕೊಂಡು ನಮ್ಮ ಅಣ್ಣನ ಮನೆಯಲ್ಲಿ ಈ ಸಾರಿ 15 ದಿವಸ ಇದ್ದೀನಿ ನೋಡಿರಿ ಫ್ರೆಂಡ್ಸ. ಅದಕ್ಕೆ ನಾನು ಕೂಡ ನೋಡ್ಬೇಕು ಅಣ್ಣನ ಹೊಲ ಅಂದ್ಕೊಂಡು ತಳಗಡೆ ಬಂದೀನಿ ರೀ. ನೋಡಿರಿ, ಪೇರು ಗಿಡ ಇದು ತಳ ಕಬ್ಬು ಕಾಣ್ತಾ ಇರೋದು ಕೂಡ ಅಣ್ಣಂದೇ ರೀ ಫ್ರೆಂಡ್ಸ. ನೋಡಿರಿ, ರೈತರ ಹೊಲ ಈ ರೀತಿ ಇರುತ್ತೆ, ರೈತರ ದಿನಚರಿ ಯಾವ ರೀತಿ ಇರುತ್ತೆ ಅಂತ ನೋಡಿದ್ರಲ್ಲ ಫ್ರೆಂಡ್ಸ. ಈ ಸೈಡೆಲ್ಲ ಇನ್ನೂ ಸ್ವಲ್ಪ ಚಕ್ಕು ಗಿಡ ಹಾಗೂ ನಿಂಬೆ ಗಿಡ ಇನ್ನೊಂದು ಸ್ವಲ್ಪ ಕಸ ತೆಗೆಯೋದಾದರೆ ಆದರೂ ಕೂಡ ಇವತ್ತು ಇಲ್ಲಿಗೆ ಸ್ಟಾಪ್ ಮಾಡ್ಯಾರ. ಯಾಕಂದ್ರೆ ವೈನಿ ಕೂಡ ಟೈಮ್ ಆಗ್ಯದ್ರಿ, ಡ್ಯೂಟಿಗೆ ಹೋಗಬೇಕು. ಹಾಗೆ ದೊಡ್ಡಮ್ಮ ಕೂಡ ಬೇರೆ ಕೆಲಸ ಅದಾವು. ಅದ್ರ ಸಲುವಾಗಿ ಈಗ ಒಂದು 3ರಿಂದ 4 ಸಾಲು ಈ ರೀತಿ ಕಸನ ತಕ್ಕೊಂಡು ತೆಗೆದಾರೆ ಫ್ರೆಂಡ್ಸ್. ಈಗ ಕಾಣಿಸ್ತಾ ಇರೋದು ಚಕ್ಕು ಗಿಡ, ಒಂದು 4 ಲೈನ್ ಚಕ್ಕು ಗಿಡ ಹಾಗೆ ಉಳಿದಿದ್ದೆಲ್ಲ ನಿಂಬೆ ಗಿಡನ ಹಚ್ಕೊಂಡಾರ ನೋಡ್ರಿ ಈ ಪಟ್ಟಿ ಒಳಗೆ. ರೈತರು ಎಷ್ಟು ದುಡಿದ್ರು ಕಮ್ಮಿನೇ ರೀ ಫ್ರೆಂಡ್ಸ್. ರೈತರು ದೇಶದ ಬೆನ್ನೆಲುಬು ಅಂತಾರೆ, ಆದ್ರೆ ಖರೆ ನಿಜ. ರೈತರಿಗೆ ತಕ್ಕ ಫಲ ರೇಟ್ ಸಿಗಂಗಿಲ್ಲ ನೋಡ್ರಿ ಕೆಲವೊಂದು ಸಾರಿ. ಆದ್ರೆ ಇನ್ನೂ ಕೂಡ ರೈತರಿಗೆ ಹೆಚ್ಚೆಚ್ಚಿಗೆ ಬೆಲೆ, ಮಾಲಿನ ಬೆಲೆ ಸಿಕ್ಕರೆ ತುಂಬಾ ರೈತರು ಮುಂದುವರಿಬೋದು. ಆದ್ರೆ ರೈತರಿಗೆ ಅಷ್ಟು ಬೆಲೆ ಕೊಡಂಗಿಲ್ಲ ರೀ. ಯಾಕಂದ್ರೆ ಮಾಲಿಗೆ ಕರೆಕ್ಟ್ ತಕ್ಕ ರೇಟ್ ಕೊಡಂಗಿಲ್ಲ ರೀ ಫ್ರೆಂಡ್ಸ. ಕೆಲವೊಂದು ಸಾರಿ ಭಾರಿ ಇರ್ತದೆ, ಆದರೆ ಇನ್ನೊಂದು ಸಾರಿ ಡೌನ್ ಆಗಿಬಿಡುತ್ತೆ ನೋಡಿ.
ನೋಡಿ ಫ್ರೆಂಡ್ಸ್, ಸದಿ ತೆಗ್ದಿರೋ ಕಸನ ಮನೆಯಲ್ಲಿ ದನ ಕರುಗಳಿಗೆ ಆತವ ಅಂತೇಳಿ ಈ ರೀತಿ ಎಲ್ಲ ಹೋಗುವಾಗ ತಗೊಂಡು ಹೋಗ್ಬೇಕು ನೋಡ್ರಿ ರೈತರ ಹೆಣ್ಮಕ್ಳು.
ಈಗ ಕಸದ ತಕೊಂಡು ಹಾಗೆ ಹುಲ್ಲನ್ನ ಈ ರೀತಿ
ಇಡ್ತನ ಸದಿ ತೆಗ್ದಾರ್ರಿ. ಈಗ ಹೊಲದಲ್ಲಿರೋ ಕಸ ತೆಗೆದಿರುವ ಹುಲ್ಲನ್ನ ತಗೊಂಡು ಹೋಗ್ತಾ ಇದಾರೆ ಮನೆಗೆ. ಮನ್ಯಾಗ ಆಕಳ ಅದ ರೀ, ಆಕಳಿಗೆ ಹಾಕ್ತಾ ಮೇವು ಅಂಥೇಳಿ. ನೋಡಿ ಫ್ರೆಂಡ್ಸ್, ನಾವು ಕೂಡ ಈ ರೀತಿ ಮೊದಲೆಲ್ಲ ಮಾಡ್ತಿದ್ದೆ. ಆದ್ರೆ ಅನಿವಾರ್ಯ ಪರಿಸ್ಥಿತಿ ಅಥವಾ ನನ್ನ ದುರಾದೃಷ್ಟನೋ ಗೊತ್ತಿಲ್ಲ, ನಮ್ಮ ಹಣೆ ಬರ ಈ ಟೈಪಾಗಿ ನಾವು ಈ ರೀತಿ ಕೂತ್ಬಿಟ್ಟು ಹೊಲದಾಗೆ ವಿಡಿಯೋ ಮಾಡ್ಲಿಕ್ಕೆ ಸತೆ ಬಡ ಬಡ ನಡೆಯೋಕ್ಕಾಗಲ್ದ ಪರಿಸ್ಥಿತಿ ಈ ಟೈಪ್ ಅದ ನಂದು. ನೋಡ್ರಿ.
ನೋಡ್ರಿ, ಮನೆ ಕಡೆ ಹೋಗುವಾಗ ಈ ರೀತಿ ಹುಲ್ಲಿನ ಗಂಟನ್ನ ತೊಗೊಂಡು ಹೋಗ್ತಾ ಇದ್ದಾಳೆ ವೈನಿ. ಯಾಕಂದ್ರೆ ಮನೆಯಲ್ಲಿ ದನಗಳು ಅದಾವ್ರಿ, ದನಕ್ಕೆ ಹುಲ್ಲು ಬೇಕಂತೇಳಿ ತೊಗೊಂಡು ಹೋಗ್ತಾ ಇದ್ದಾಳೆ. ರೈತರ ಹೆಣ್ಮಕ್ಳು ಎಷ್ಟು ಕೆಲಸ ಮಾಡಿದ್ರೆ ಕಮ್ಮಿ ನೋಡಿ ಫ್ರೆಂಡ್ಸ. ಗೌರ್ಮೆಂಟ್ ಜಾಬ್ ಇದ್ರೂ ಕೂಡ ವೈನಿ ಈ ರೀತಿ ಹೊಲ್ದನ ಕೆಲಸ ಮುಗಿಸ್ಕೊಂಡು ಮತ್ತೆ ಗೌರ್ಮೆಂಟ್ ಜಾಬ್ ಕೂಡ ಅಟೆಂಡ್ ಆಗಿ ಮತ್ತೆ ಸಾಯಂಕಾಲ ಬಂದು ಮನೆ ಕೆಲಸ ಕೂಡ ಮಾಡ್ತಾಳೆ ನೋಡ್ರಿ. ನೋಡ್ರಿ, ಈ ರೀತಿ ಹುಲ್ಲಿನ ಹೊರಿನ ತಲೆ ಮೇಲೆ ಇಟ್ಕೊಂಡು ರೈತ ಮಹಿಳೆನೇ ಅನ್ಬೋದು. ಗೌರ್ಮೆಂಟ್ ಜಾಬ್ ಮಾಡ್ತಿದ್ರು ಕೂಡ ಯಾವುದಕ್ಕೂ ಇಲ್ಲ ನಾ ಮಾಡಂಗಿಲ್ಲ ಅಂತ ಅನ್ನೋ ಮಾತೇ ಇಲ್ಲ ಫ್ರೆಂಡ್ಸ. ಎಲ್ಲನೂ ಕೂಡ ಅಡ್ಜಸ್ಟ್ ಮಾಡಿಕೊಂಡು ಡ್ಯೂಟಿ ಟೈಮ್ ಅಡ್ಜಸ್ಟ್ ಮಾಡಿಕೊಂಡು ತನ್ನ ಹೊಲದಲ್ಲಿನ ಕೆಲಸನ ಮುಗಿಸ್ಕೊಂಡು ಈ ರೀತಿ ದನ ಕರುಗಳನ್ನು ನೋಡಿಕೊಂಡು, ಯಾಕಂದ್ರೆ ಮೂಕ ಪ್ರಾಣಿಗಳದವ್ರಿ ಫ್ರೆಂಡ್ಸ್, ಅವಕ್ಕೆ ಮನುಷ್ಯರು ಬಾಯಿ ಬಿಟ್ಟು ಕೇಳ್ತೀವಿ ಹೊಟ್ಟೆ ಹಸ್ತದಂತೇಳಿ ಈ ರೀತಿ ಹೊಲ್ದಂದು ಬರುವಾಗ ಹುಲ್ಲನ್ನ ತಂದು ದನ ಕರುಗಳಿಗೆ ಹಾಕಿ. ನೋಡಿ ಫ್ರೆಂಡ್ಸ್, ಈಗ ಟೈಮ್ ಕೂಡ 11:30 ಆಯಿತು. 12 ಗಂಟೆ ಒಳಗೆ ಹೋಗಿ ಅವಳು ಡ್ಯೂಟಿಗೆ ಜಾಯ್ನ್ ಆಗಬೇಕು. ಈಗ ಡ್ಯೂಟಿಗೆ ಹೋಗ್ತಾ ಇದ್ದಾಳ್ರಿ ವೈನಿ. ನೋಡಿ ಫ್ರೆಂಡ್ಸ, ಇವತ್ತಿನ ಲಾಗ್ ಇವತ್ತಿನ ಡೇ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ರೈತ ಮಹಿಳೆ ನಮ್ಮ ವೈನಿ ಗೌರ್ಮೆಂಟ್ ಜಾಬ್ ಕೂಡ ಮಾಡ್ತಿದ್ರು ಕೂಡ ಹೊಲ್ದನ ಕೆಲಸ ಕೂಡ ಮಾಡ್ತಾಳೆ ನೋಡ್ರಿ. ಧನ್ಯವಾದಗಳು ಫ್ರೆಂಡ್ಸ್.